ನೋಡಬೇಕೇ ಇಂಥ ದಿನವ ನಾವು, ಸಹಿಸಬೇಕೇ ಇಂಥವರ ನಾವು. ನೋಡಬೇಕೇ ಇಂಥ ದಿನವ ನಾವು, ಸಹಿಸಬೇಕೇ ಇಂಥವರ ನಾವು. ಎಷ್ಟು ವರುಷ ಬೇಕು, ಎಷ್ಟು ನೋವು ಬೇಕು, ಎಷ್ಟು ನಿರಪರಾಧಿಗಳ ವಧೆ ಆಗಬೇಕು, ಎಷ್ಟು ನಿರಪರಾಧಿಗಳ ವಧೆ ಆಗಬೇಕು, ಎಷ್ಟು ರಕ್ತದ ಕೋಡಿಗಳು ಹರಿಯಬೇಕು, ಎಷ್ಟು ರಕ್ತದ ಕೋಡಿಗಳು ಹರಿಯಬೇಕು, ಎಷ್ಟು ಅಮಾಯಕರು ಬೀದಿ ಪಾಲಾಗಬೇಕು, ಎಷ್ಟು ಅಮಾಯಕರು ಬೀದಿ ಪಾಲಾಗಬೇಕು. ನೋಡಬೇಕೇ ಇಂಥ ದಿನವ ನಾವು, ಸಹಿಸಬೇಕೇ ಇಂಥವರ ನಾವು. ಎಲ್ಲರೊಂದೆಂದು ಎಲ್ಲರಿಗೂ ಒಳಿತಾಗಲೆಂದು, ಎಲ್ಲರೊಂದೆಂದು ಎಲ್ಲರಿಗೂ ಒಳಿತಾಗಲೆಂದು ಎಲ್ಲೆಲ್ಲೂ ಕೂಗುತ್ತಿಹೆವು ನಾವು. ಎಲ್ಲರೊಂದೆಂದು ಎಲ್ಲರಿಗೂ ಒಳಿತಾಗಲೆಂದು ಎಲ್ಲೆಲ್ಲೂ ಕೂಗುತ್ತಿಹೆವು ನಾವು. ಇಲ್ಲೇ ಜೊತೆಗಿದ್ದು ಬೆನ್ನಲ್ಲೇ ಚೂರಿ ಹಾಕುವರ, ಇಲ್ಲೇ ಜೊತೆಗಿದ್ದು ಬೆನ್ನಲ್ಲೇ ಚೂರಿ ಹಾಕುವರ, ಎಲ್ಲಿಯ ತನಕ ಸಹಿಸಬೇಕು ನಾವು, ಎಲ್ಲಿ ತನಕ ಸಹಿಸಬೇಕು ನಾವು. ನೋಡಬೇಕೇ ಇಂಥ ದಿನವ ನಾವು, ಸಹಿಸಬೇಕೇ ಇಂಥವರ ನಾವು. ಒಗ್ಗಟ್ಟು ಇಲ್ಲದೆ ಜಗಳವಾಡುವ ನಾವೆಲ್ಲ, ಒಗ್ಗಟ್ಟಿಲ್ಲದೆ ಜಗಳವಾಡುವ ನಾವೆಲ್ಲ, ಬಗ್ಗಿಸಲು ಮುರಿಯಲು ಸಜ್ಜಾಗಿಹೆವು, ಬಗ್ಗಿಸಲು ಮುರಿಯಲು ಸಜ್ಜಾಗಿಹೆವು. ಒಗ್ಗರಣೆಗೆ ಹಾಕಿ ಬಾಡಿಸುವ ಮುನ್ನ, ಒಗ್ಗರಣೆಗೆ ಹಾಕಿ ಬಾಡಿಸುವ ಮುನ್ನ, ಒಗ್ಗಟ್ಟಾಗಿ ಏಳಬೇಕು ನಾವು, ಒಗ್ಗಟ್ಟಾಗಿ ಏಳಬೇಕು. ನೋಡಬೇಕೇ ಇಂಥ ದಿನವ ನಾವು, ಸಹಿಸಬೇಕೇ ಇಂಥವರ ನಾವು. ಹಣೆಗೆ ಗುಂಡಿಟ್ಟು ಕೊಲ್ಲುವಷ್ಟು ದ್ವೇಷವೇ, ಹಣೆಗೆ ಗುಂಡಿಟ್ಟು ಕೊಲ್ಲುವಷ್ಟು ದ್ವೇಷವೇ? ಹೆಣವಾಗುವವರು ನೀವು ಅಲ್ಲವೇ? ಹೆಣವಾಗುವವರು ನೀವು ಅಲ್ಲವೇ? ಹಣಕ್ಕಾಗಿ ಹಣ ಉರುಳಿಸುವ ಕೆಲಸ ಮಾಡುವಿರಿ, ಹಣಕ್ಕಾಗಿ ಹಣ ಉರುಳಿಸುವ ಕೆಲಸ ಮಾಡುವಿರಿ. ಕಣಕಣದಲ್ಲೂ ನೀವು ಅಮಾನುಷರೇ, ಕಣಕಣದಲ್ಲೂ ನೀವು ಅಮಾನುಷರೇ. ನೋಡಬೇಕೇ ಇಂಥ ದಿನವ ನಾವು, ಸಹಿಸಬೇಕೇ ಇಂಥವರ ನಾವು. ಕೊಲ್ಲು ಸುಡು ಸಾಯಿಸೆಂಬುದು ಧರ್ಮವೇ, ಕೊಲ್ಲು ಸುಡು ಸಾಯಿಸೆಂಬುದು ಧರ್ಮವೇ. ಕಲ್ಲು ತೂರಿಸಿ ಮಕ್ಕಳಿಂದ ಭೇಷನ್ನುವರೆ, ಕೊಲ್ಲು ಸುಡು ಸಾಯಿಸೆಂಬುದು ಧರ್ಮವೇ. ಕಲ್ಲು ತೂರಿಸಿ ಮಕ್ಕಳಿಂದ ಭೇಷನ್ನುವರೆ. ಇಲ್ಲ ನಿಮಗೆ ಶಾಂತಿ ನೆಮ್ಮದಿ ಎಂದಿಗೂ, ಇಲ್ಲ ನಿಮಗೆ ಶಾಂತಿ ನೆಮ್ಮದಿ ಎಂದಿಗೂ. ಎಲ್ಲ ಸಿರಿಗರಿ ನೋಡುವ, ಎಲ್ಲ ಸಿರಿಗರಿ ನೋಡುವ ಶಿಕ್ಷೆ ಕಟ್ಟಿಟ್ಟ ಬುತ್ತಿ, ನಿಮಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ, ನಿಮಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ನೋಡಬೇಕೇ ಇಂಥ ದಿನವ ನಾವು, ಸಹಿಸಬೇಕೇ ಇಂಥವರ ನಾವು. ನೋಡಬೇಕೇ ಇಂಥ ದಿನವ ನಾವು, ಇಂಥ ದಿನವ ನಾವು, ಇಂಥ ದಿನವ ನಾವು. ಓ.